ಮಾಜಿ ಮುಖ್ಯಮಂತ್ರಿ ಮತ್ತು ಸಂಸದ ಬಸವರಾಜ ಬೊಮ್ಮಾಯಿ ಬೆಂಗಳೂರಿನಲ್ಲಿ ನಿನ್ನೆ ಆಡಳಿತ ವಲಯದಲ್ಲಿನ ಸಾಧಕರಿಗೆ ಐಸಿಎಸ್ಐ ಉತ್ಕೃಷ್ಟತಾ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಮಾಡಿದರು.
C I N C L A T. Although these recognitions may seem minor, the emerging category goes to C A Compliance and Mister Keval Rambhia, Manager Secretary of the Company Secretary of T P Western Odisha Distribution Limited. Yes, moving ahead.
ನಂತರ ಅವರು, ಕಳೆದ ಹತ್ತು ವರ್ಷಗಳಲ್ಲಿ ದೇಶದಲ್ಲಿ ಸಾಕಷ್ಟು ಬದಲಾವಣೆಯಾಗಿದ್ದು, ಹಿಂದೆ ಇದ್ದ ಸವಾಲುಗಳು ಈಗ ಸಾಧನೆಯ ಮೆಟ್ಟಿಲುಗಳಾಗಿವೆ ಎಂದು ಅಭಿಪ್ರಾಯಪಟ್ಟರು.
Battlefield is happening.
ಇದರ ಪರಿಣಾಮ ಎಲ್ಲವೂ ಫಲಿತಾಂಶವಾಗಿ ಪರಿವರ್ತನೆ ಹೊಂದುತ್ತಿವೆ. ದೇಶ ಒಂದೆರಡು ಉದ್ಯಮಿಗಳಿಂದ ಮಾತ್ರ ನಡೆಯುತ್ತಿಲ್ಲ, ಸಾವಿರಾರು ಉತ್ತಮ ಉದ್ಯಮಿಗಳ ಸಹಕಾರದಿಂದ ಪ್ರಗತಿಯನ್ನು ಕಾಣುತ್ತಿದೆ ಎಂದರು.
Where this company is going,
ಎರಡು ಸಾವಿರದ ನಲವತ್ತೇಳರ ವೇಳೆಗೆ ದೇಶ ಎಲ್ಲ ಕ್ಷೇತ್ರಗಳಲ್ಲಿಯೂ ಮುಂಚೂಣಿಗೆ ಬರಲಿದ್ದು, ಭವಿಷ್ಯ ಉಜ್ವಲವಾಗಲಿದೆ.
what are the what are the regulatory
ಜೀವನದಲ್ಲಿ ಮುಂದೆ ಬರಬೇಕು ಎನ್ನುವವರಿಗೆ ಉತ್ತಮ ಅವಕಾಶವಾಗಿದೆ. ಪ್ರಧಾನಿ narendra modi ಈ ಎಲ್ಲ ರೂಪಾಂತರಗಳಿಗೆ ಕಾರಣಕರ್ತರಾಗಿದ್ದಾರೆ ಎಂದರು.
for a lawyer or a patient to a doctor or customer to a trader or a company for a uh, company secretary or a, to the chartered accountants, they are the greatest challenge for you people. Your board is the greatest challenge for you, because what they want is to regularize what they have done.